ಹಾಯ್ ಎಲ್ರಿಗೂ, ಎಲ್ರೂ ಕೂಡ ಹೇಗಿದ್ದೀರಾ? ಒಬ್ಬ ಹದಿನೈದು ವರ್ಷದ ವಿದ್ಯಾರ್ಥಿ ಆತ ವಾಸವಾಗಿದ್ದಂತಹ ಅಪಾರ್ಟ್ಮೆಂಟ್ ನ ಇಪ್ಪತ್ತಾರನೇ ಮಹಡಿಯಿಂದ ಬಿದ್ದು ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಇದು ಕೇರಳದಲ್ಲಿ ನಡೆದಿರುವಂತಹ ಘಟನೆಯಾಗಿದೆ. ಅವನ ವಯಸ್ಸು ನೋಡಿ, ಕೇವಲ ಹದಿನೈದು. ಸಾಯುವ ವಯಸ್ಸು ಅಂತೂ ಖಂಡಿತ ಕೂಡ ಅಲ್ಲ. ಆದ್ರೆ ಆತ ಯಾಕೆ ಆತ್ಮಹತ್ಯೆಗೆ ಶರಣಾದ, ಏನಿದು ಪ್ರಕರಣ, ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಈ ಕಾಲದಲ್ಲೂ ಕೂಡ ಒಬ್ಬ ರೇಸಿಸಂಗೆ ಬಲಿಯಾಗ್ತಾನೆ ಅಂದ್ರೆ ಈ ಸೊಸೈಟಿ ಹೇಗಿದೆ ಅನ್ನೋದನ್ನ ನಾವು ಒಮ್ಮೆ ಆಲೋಚನೆ ಮಾಡ್ಬೇಕು. ಆತನ ಬಣ್ಣ ನೋಡಿ ಗೇಲಿ, ತಮಾಷೆ, ದೈಹಿಕ ಮಾನಸಿಕ ಹಿಂಸೆ ನೀಡಿ ಅವನ ಸಹ ವಿದ್ಯಾರ್ಥಿಗಳೇ ಅವನನ್ನ ಆತ್ಮಹತ್ಯೆಗೆ ಶರಣಾಗುವಂತೆ ಮಾಡಿದ್ದಾರೆ ಅಂತ ಅವನ ತಾಯಿ ಒಂದು ಮನಕಲಕುವಂತಹ ಪೋಸ್ಟ್ ಅನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ. ಈ ಹುಡುಗನ ಹೆಸರೇ ಮಿಹಿರ್ ಅಹಮದ್, ವಯಸ್ಸು ಹದಿನೈದು. ತಂದೆ ತಾಯಿ ದುಬೈ ಮತ್ತು ಭಾರತದಲ್ಲಿ ವಾಸವಿರುವಂತಹ ಫ್ಯಾಮಿಲಿ, ಅಂದ್ರೆ ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಹಾಗಾಗಿ ಮಿಹಿರ್ ಅನ್ನ ಕೇರಳದಲ್ಲಿ ಒಂದು ಪ್ರತಿಷ್ಠಿತ ಪ್ರೈವೇಟ್ ಸ್ಕೂಲ್ ಅಲ್ಲಿ ಸಿಬಿಎಸ್ಇ ಸಿಲೆಬಸ್ ಅನ್ನ ಓದಿಸ್ತಾ ಇದ್ರು. ಜನವರಿ ಹದಿನೈದರಂದು ಮಿಹಿರ್ ಸ್ಕೂಲ್ನಿಂದ ಮನೆಗೆ ಎರಡು ನಲವತ್ತೈದರ ಹೊತ್ತಿಗೆ ಬಂದಿದ್ದ. ಇದೆಲ್ಲವನ್ನ ಅವನ ತಾಯಿಯೇ ಹೇಳಿಕೊಂಡಿದ್ದಾರೆ. ಹೀಗೆ ಮನೆಗೆ ಬಂದ ಮಿಹಾರ್ ಮೂರು ಐವತ್ತಕ್ಕೆ ಆತನ ಮನೆಯಿಂದ ಕೆಳಗೆ ಬಿದ್ದಿದ್ದಾನೆ. ಆತನ ಮನೆ ಇದ್ದುದು ಇಪ್ಪತ್ತಾರನೇ ಮಹಡಿಯಲ್ಲಿ. ಈ ಇಪ್ಪತ್ತಾರನೇ ಫ್ಲೋರ್ನಿಂದ ಆತ ಕೆಳಗೆ ಬಿದ್ದಿದ್ದಾನೆ. ಅಷ್ಟು ಎತ್ತರದಿಂದ ಬಿದ್ದರೆ ಏನಾಗುತ್ತೆ? ಅಲ್ಲಿ ಪ್ರಾಣ ಪಕ್ಷಿ ಕೂಡ ಹಾರಿ ಹೋಗಿದೆ. ಅಂದು ಆತನ ತಾಯಿಯ ಮನಸ್ಥಿತಿ ಹೇಗಾಗಿರ್ಬೇಡ. ಮಗ ಕಣ್ಣೆದುರೇ ಈ ರೀತಿಯಾದ ನಿರ್ಧಾರ ತೆಗೆದುಕೊಂಡಾಗ ತಂದೆ ತಾಯಿಗೆ ಹೇಗೆ ತಾನೇ ಸಹಿಸಿಕೊಳ್ಳಲು ಸಾಧ್ಯ? ಆದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಸಾಯುವಂತ ಕಷ್ಟ ನನ್ನ ಮಗನಿಗೆ ಏನು ಎಂಬ ಪ್ರಶ್ನೆ ಇಲ್ಲಿ ಮೂಡುವುದು ಸಹಜವಾಗಿತ್ತು. ಸ್ಕೂಲಿಂದ ಬಂದ ಒಂದು ಗಂಟೆಯೊಳಗೆ ಆತ ಈ ರೀತಿ ನಿರ್ಧಾರ ಮಾಡಲು ಒಂದು ರೀಸನ್ ಬೇಕಲ್ವಾ? ಅದನ್ನ ಬೆನ್ನತ್ತಿ ಹೋದಾಗ ನಿಜಕ್ಕೂ ಅವರಿಗೆ ಕರುಣಾಜನಕ ಕಥೆಯೇ ಒಂದು ಕಾದಿತ್ತು. ಆ ಹುಡುಗ ಅನುಭವಿಸಿದ ಹಿಂಸೆ ಅಷ್ಟಿಷ್ಟಲ್ಲ. ತಂದೆ ತಾಯಿ ಮಗನ ಈ ಸಾವಿನ ಬಗ್ಗೆ ಆತನ ಗೆಳೆಯರಲ್ಲಿ ವಿಚಾರಿಸಿದಾಗ ಎಲ್ಲವೂ ತಿಳಿದಿದೆ. ಆತನಿಗೆ ಆದಂತಹ ragging, bullying and physical attack ನಡೆದಿದೆ. ಇದು ಸ್ಕೂಲ್ ಜೊತೆಯಲ್ಲಿ ಬಸ್ಸಲ್ಲೂ ಕೂಡ ನಿರಂತರವಾಗಿ ನಡೆದಿದೆ. ಆತ ಆತ್ಮಹತ್ಯೆ ಮಾಡಿಕೊಂಡ ದಿನದಂದು ಕೂಡ ಏನೋ ದೊಡ್ಡದಾಗಿ ನನ್ನ ಮಗನಿಗೆ ಹಿಂಸೆ ನೀಡಿದ್ದಾರೆ ಎಂದು ಆತನ ತಾಯಿ ಆರೋಪಿಸಿದ್ದಾರೆ. ಮಿಹಾರ್ನನ್ನ ಸ್ಕೂಲ್ನ ಟಾಯ್ಲೆಟ್ಗೆ ಎಳೆದುಕೊಂಡು ಹೋಗಿ ಟಾಯ್ಲೆಟ್ ಅನ್ನ ನೆಕ್ಕಲು ಒತ್ತಾಯಿಸಲಾಗಿದೆ ಮತ್ತು ಶೌಚಾಲಯದ ಫ್ಲಶ್ ಮಾಡಿ ಆತನ ತಲೆಯನ್ನ ಟಾಯ್ಲೆಟ್ ಒಳಗೆ ತಳ್ಳಲಾಗಿದೆ. ಇಷ್ಟೆಲ್ಲ ಆರೋಪವನ್ನ ಮಿಹಾರ್ನ ತಾಯಿ ಮಾಡಿದ್ದಾರೆ. ಇನ್ನು ಕೆಲವರು ಹೇಳುವ ಹಾಗೆ ಆತನನ್ನ ಗೇಮ್ಗೆ ಎಂದು ಕರೆದು ದೈಹಿಕವಾಗಿ ಆಣಿ ಮಾಡಲಾಗಿತ್ತು. ಇನ್ನು ವೇಪ್ ಅನ್ನ ಯೂಸ್ ಮಾಡುವಂತೆ ಆತನನ್ನ ಫೋರ್ಸ್ ಮಾಡಿದ್ದಾರೆ. ವೇಪ್ ಅಂದ್ರೆ ಸಿಗರೇಟ್ಗೆ ಪರ್ಯಾಯವಾಗಿ ಯೂಸ್ ಮಾಡುವಂತಹ ವಸ್ತು. ಇದನ್ನ ಯೂಸ್ ಮಾಡುವಂತೆ ಆತನನ್ನ ಒತ್ತಾಯಿಸಲಾಗಿದೆ.
ಇನ್ನು ಮಿಹಾರ್ನ ತಾಯಿ ಹೇಳುವಂತೆ ಆತ ಆತ್ಮಹತ್ಯೆ ಮಾಡುವವರೆಗೆ ಇಷ್ಟು ರ್ಯಾಗಿಂಗ್ ನಡೆ ನಡೆದಿದೆ, ಆದ್ರೆ ಆತ ಸತ್ತ ನಂತರ ಕೂಡ ಅವರು ಕ್ರೌರ್ಯವನ್ನ ಮೆರೆದಿದ್ದಾರೆ. ಅಂದ್ರೆ ಮಿಹಾರ್ ಸತ್ತ ನಂತರ ಕೂಡ ಅದರ ಬಗ್ಗೆ ಮಾತನಾಡುವಾಗ ಅವರು ಅದನ್ನೊಂದು ಜೋಕ್ ಆಗಿ ಮೇಕ್ ಮಾಡಿದ್ದಾರೆ. ಅಂದ್ರೆ ಈ ಜೋಕು ಕೂಡ ವರ್ಣ ತಾರತಮ್ಯಕ್ಕೆ ಸಂಬಂಧಪಟ್ಟದ್ದು ಆಗಿರುತ್ತೆ. ಇನ್ನು ಮಿಹಾರ್ ಸತ್ತ ನಂತರ ಜಸ್ಟಿಸ್ ಫಾರ್ ಮಿಹಾರ್ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪೇಜ್ಗಳು ಕ್ರಿಯೇಟ್ ಆಗಿದ್ದವು. ಆದ್ರೆ ಈ ಪೇಜ್ಗಳು ಕೂಡ ಕ್ರಿಯೇಟ್ ಆದ ಸ್ಪೀಡ್ ಅಲ್ಲೇ ಕಾಣೆ ಕೂಡ ಆಗಿದೆ. ಅಂದ್ರೆ ಅದನ್ನು ತೆಗೆಯುವಂತೆ ಯಾರಾದ್ರೂ ಒತ್ತಾಯ ಮಾಡಿರ್ಬೋದು ಅಂತ ಕೂಡ ಅವರು ಆರೋಪವನ್ನ ಇಟ್ಟಿದ್ದಾರೆ. ಈಗ ಮಿಹಾರ್ ಮರಣ ಹೊಂದಿ ಹದಿನೇಳಕ್ಕಿಂತ ಹೆಚ್ಚಿನ ದಿವಸಗಳೇ ಆಯ್ತು. ಈಗ ರ್ಯಾಗಿಂಗ್ ಮಾಡಿರುವ ವಿದ್ಯಾರ್ಥಿಗಳು ಎಲ್ಲಾ ಕೃತ್ಯಗಳನ್ನ ಅಂದ್ರೆ ಸಾಕ್ಷಿಗಳನ್ನ ನಾಶ ಮಾಡಿರ್ಬೋದು. ಇದ್ರ ಜೊತೆಗೆ ಮಿಹಾರ್ ತಾಯಿ ಹೇಳ್ತಾರೆ, ಡಿಜಿಪಿ ಮತ್ತು ಚೀಫ್ ಮಿನಿಸ್ಟರ್ಗೆ ದೂರನ್ನ ಕೂಡ ನೀಡಲಾಗಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಕೂಡ ಮಾಡಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಆ ಸ್ಕೂಲ್ ಹೇಳುವುದು ಏನಂದ್ರೆ ಇದಕ್ಕೆ ಯಾವುದೇ ರೀತಿಯ ಪ್ರೂಫ್ ಇಲ್ಲ, ಇದು ಬರೀ ರೂಮರ್ ಅಂತ ಹೇಳಿ, ನೋ ಎವಿಡೆನ್ಸ್ ಅಂತ ಹೇಳಿ ಯಾವುದೇ ಆಕ್ಷನ್ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಆ ನೊಂದ ತಾಯಿ ತನ್ನ ಮಗನ ಸಾವಿಗೆ ನ್ಯಾಯ ಬೇಕು ಅಂತ ಕೇಳಿಕೊಂಡಿದ್ದಾರೆ. ಜೊತೆಗೆ ಮಿಹಾರ್ನ ಮರಣ ನಂತರ ಕೂಡ ಅವರು ಈ ರೀತಿ ಅದನ್ನ ಜೋಕಾಗಿ ಮೇಕ್ ಮಾಡಿರುವುದನ್ನ ಯಾವ ತಾಯಿ ಕೂಡ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇನ್ನು ಶಾಲೆಯ ಖ್ಯಾತಿಯನ್ನ ರಕ್ಷಿಸಲು ಶಾಲಾ ಆಡಳಿತ ಈ ಘಟನೆಯನ್ನ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಇದೆ ಅಂತ ಕೂಡ ಅವರು ಆರೋಪ ಮಾಡಿದ್ದಾರೆ. ಇನ್ನು ಮಿಹಾರ್ ತಾಯಿ ಹೇಳುವ ಹಾಗೆ ಆ ಅನಾಗರಿಕ ಕೃತ್ಯಕ್ಕೆ ಕಾರಣರಾದವರಿಗೆ ಕಾನೂನಿನಡಿಯಲ್ಲಿ ಶಿಕ್ಷೆ ಆಗ್ಬೇಕು. ನನ್ನ ಮಗನಂತೆ ಬೇರೆ ಯಾವ ಮಗುವಿಗೂ ಕೂಡ ಈ ರೀತಿ ಅನ್ಯಾಯವಾಗಬಾರದು, ಅದಕ್ಕೆ ವ್ಯವಸ್ಥಿತ ಬದಲಾವಣೆ ಕೂಡ ಆಗ್ಬೇಕು ಅಂತ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದನ್ನ ಅವರು ಭಾವನಾತ್ಮಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಜೊತೆಗೆ ಕಾನೂನಿನ ವ್ಯವಸ್ಥೆಯ ಮೇಲೆ ನನಗೆ ನಂಬಿಕೆ ಇದೆ, ಸಾರ್ವಜನಿಕ ಬೆಂಬಲ ಕೂಡ ನನಗೆ ಬೇಕು ಅಂತ ಅವರು ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಕೇಸಲ್ಲಿ ಇಷ್ಟೇ. ತಾಯಿಯ ಆರೋಪಗಳೆಲ್ಲ ನಿಜವಾಗಿದ್ದಲ್ಲಿ ಇಂತಹ ಕೃತ್ಯಗಳು ಕೊನೆಯಾಗ್ಲೇಬೇಕು. ಇದಕ್ಕಾಗಿ ಕಾನೂನು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡ್ಲೇಬೇಕು. ರ್ಯಾಗಿಂಗ್ ಬುಲ್ಲಿಂಗ್ ಮಾಡುವ ಯೋಚನೆ ಬಂದ್ರೆ ಕೂಡ ಈ ಪ್ರಕರಣ ನೆನಪಿಗೆ ಬರುವಂತಹ ಶಿಕ್ಷೆಯನ್ನ ಅಂದ್ರೆ ಕಾನೂನು ತೀರ್ಮಾನವನ್ನ ತೆಗೆದುಕೊಳ್ಬೇಕು. ನೀವು ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.